ಅಪ್ಪ ಗೋವಿಂದ, ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಕ್ಕೆ ಯಾವ್ದಾದ್ರು ಕೆರೆನೋ ಬಾವಿನೋ ತೋರ್ಸು ಅಂದ್ರೆ ಭಾರಿ ಬಂಗ್ಲೆಗೆ ಕರ್ಕೊಂಡ್ ಬಂದ್ಬಿಟ್ಟಿಯಲ್ಲ, ಇದು ನಿಂದೇನಾ?
ನಿಂದೆ ಅಂತ ತಿಳ್ಕೊ, ಬಾ ಕೂತ್ಕೋ.
ಕೂರ್ಬೋದಾ?
ಕೂತ್ ನೋಡು ಅದ್ರ ಮಜಾ.
ಕೂತ್ಕೊಂಬಿಳ್ಳ ಕೂತ್ಕೊಂಬಿಳ್ಳ.
ಹಾ, ಕೂತ್ ಬಿಡು.
ಓಯ್ ಗೋವಿಂದ ಗೋವಿಂದ, ಒಳಗಂಟಾಯ್ತು ಒಳಗಂಟಾಯ್ತು ಒಳಗಂಟಾಯ್ತು, ಮೆತ್ತಗೈತೆ ಮೆತ್ತಗೈತೆ.
ಅಷ್ಟೇ ಅಲ್ಲ, ಇನ್ನು ಈ ರೂಮ್ನಲ್ಲಿ ಏನೇನ್ ಮಹಿಮೆ ಇದೆ ಗೊತ್ತಾ? ಅಲ್ಲಿ ನೋಡು, ಆ ಗುಂಡಿನ ಒತ್ತು.
ನನ್ಗೇನು ಆಗಲ್ಲ ತಾನೆ?
ನಾನಿದೀನಿ, ಒತ್ತು.
ಒತ್ ಬಿಡ್ತೀನಿ.
ಹಲೋ,
ಹ್ಮ್
ಎಕ್ಸ್ಕ್ಯೂಸ್ ಮೀ.
ಅಮ್ಮ ಅವರು ನಮಸ್ಕಾರ ಅವ್ವ.
ನಮಸ್ಕಾರ.
ಮನೆ ಬಹು ಸಂದ ಕಟ್ಸಿದ್ಯಾ? ನಮ್ಮ ಹಳ್ಳಿಯಲ್ಲಿ ಇಂಥ ಮನೆನ ನೋಡೇ ಇಲ್ಲ ಅವ್ವ.
ಆ ಆ
ನನ್ ಪಟ್ನಕ್ ಬಂದು ಪಡ್ಬಾರ್ದು ಕಷ್ಟಪಡ್ತಿದ್ದೆ. ನಿಮ್ ಯಜಮಾನ್ರು ನನ್ನ ಇಲ್ಲಿ ಕರ್ಕೊಂಬಂದ್ರು. ಏನೇ ಹೇಳಿ ಅವ್ವ, ನಿಮ್ಮಿಬ್ಬರು ಜೋಡಿ ಬಹು ಸಂದಾಗೈತೆ. ಅವ್ವ, ಎಷ್ಟ್ ಮಕ್ಳು?
ಇಪ್ಪತ್ತೈದು.
ಇಪ್ಪತ್ತೈದ? ಇಪ್ಪತ್ತೈದು ಮಕ್ಳ? ಗೋವಿಂದ, ಈ ಅವ್ವ ನೋಡಿದ್ರೆ ಇಪ್ಪತ್ತೈದು ವರ್ಷ ಆದಂಗೆಲ್ಲ ಇಪ್ಪತ್ತೈದು ಮಕ್ಕಳಂಗಾಯ್ತು ವರ್ಷಕ್ಕೊಂದ.
ಯೋ ಎಡವಟ್ರಾಯ, ಕಂಡ್ ಕಂಡ್ ಹುಡುಗಿರ್ನೆಲ್ಲ ನಾನು ಹೆಂಡತಿ ಮಾಡ್ತೀಯಲ್ಲಪ್ಪ. ಅವಳು ಈ ಹೋಟೆಲ್ನಲ್ಲಿ ಕೆಲಸ ಮಾಡೋ ಹುಡುಗಿ. ಹಾ
ಇದು ನಿಮ್ಮ ಮನೆ ಅಲ್ವಾ ಹೋಟ್ಲಾ?
ಹಾ, ನಿನ್ನಂತ ಅವನಿಗೆ ಒಂದ್ ಸ್ಟಾರು, ಮೂರ್ ಸ್ಟಾರು, ಐದ್ ಸ್ಟಾರು ಹೋಟೆಲ್ಗಳು ಬೇರೆ ಇದೆ.
ಅದು ಯಾರಿಗೆ?
ಅದು ರಾಜಕಾರಣಿಗಳಿಗೆ, ವ್ಯಾಪಾರಸ್ಥರಿಗೆ, ಸಿನಿಮಾದವ್ರಿಗೆ, ದರೋಡೆಕೋರರಿಗೆ.
ದರೋಡೆಕೋರರ್ಗ?
ಹಾ, ಅವ್ರ ಹತ್ರ ತಾನೇ ಗನ್ ಜಾಸ್ತಿ ಇರೋದು.
ಹ್ಮ್, ಇರುತ್ತೆ ಇರುತ್ತೆ.
ಅದ್ ಸರಿ ಗೋವಿಂದ, ನೀನ್ ಈ ಮಾಯಾಪುರಕ್ಕೆ ಯಾಕೆ ಬಂದೆ ಅಂತ ಇನ್ನೂ ಹೇಳಲೇ ಇಲ್ಲ.
ನಮ್ಮ ಊರಾಗೆ ಒಂದ್ ದೇವಸ್ಥಾನ ಕಟ್ಟಬೇಕು, ಅದಕ್ಕೆ ಹೊಸಿ ದುಡ್ಡು ಮಾಡ್ಕೊಂಡು ಹೋಗೋಣ ಅಂತ ಬಂದೆ.
ಗಂಟೆಷ್ಟಿದೆ?
ಅದೇ ನಮ್ಮವ್ವ ಹೋದಾಗ ನನ್ ಸಿಕ್ಕಿದ್ದು ಒಂದ್ ಡಾಬ್ರು, ಒಂದ್ ಬೆಂಡೋಲೆ, ಒಂದ್ ಅಟ್ಟಿಗೆ, ಒಂದ್ ಕಾಸಿನ ಸರ. ಅವನ್ನೆಲ್ಲ ಮಾರಿ ನನ್ ಸಿಕ್ಕಿದ್ದು ಒಂದ್ ಹನ್ನೆರಡು ಅರ್ಧ ಸಾವಿರ.
ಹೌದಾ?
ಹೇಳ್ಬಿಟ್ನಾ ಗೋವಿಂದ? ಇದನ್ ಯಾರಿಗೂ ಹೇಳ್ಬೇಡಪ್ಪ.
ನನ್ನ ಹತ್ರ ಹೇಳ್ಬಿಟ್ಟಿಯಲ್ಲ, ಮರ್ತು ಬಿಡು.
ಹ್ಮ್,
ನಿನ್ ಇಷ್ಟು ಗಂಟೆನ ಅಷ್ಟು ಮಾಡ್ಬಿಡ್ತೀನಿ.
ಅದಂಗೆ?
ನಾನು ಹೇಳೋದಕ್ಕೆಲ್ಲ ಹ್ಞೂ ಅನ್ನು, ಆಟೋಮೆಟಿಕ್ ಆಗಿ ಅಷ್ಟಾಗುತ್ತೆ.
ಗೋವಿಂದ, ನಾನ್ ನಿನ್ನೊಂದ್ ಕೇಳಲ್ಲ, ಇದಕ್ಕೆ ಎಷ್ಟ್ ಬಾಡ್ಗೆ ವರ್ಷಕ್ಕ?
ಆ ಕೇಳು. ಮುನ್ನೂರು ರೂಪಾಯಪ್ಪ. ಯಾವ ದಿನಕ್ಕಯ್ಯ?
ಗೋವಿಂದ, ಎಲ್ಲೈತೆ ಇತ್ಲೆಲ್ಲೈತೆ?
ಒಳಗೆ ಬಾತ್ರೂಮ್ ಇದೆ, ಹೋಗಪ್ಪ.
ನನ್ ರೂಮ್ ಕೇಳಿಲ್ಲ ಗೋವಿಂದ. ಇತ್ಲು
ನಮ್ಮಲ್ಲಿ ಇತ್ಲು ಒಳಗೆ ಇರುತ್ತೆ.
ಇತ್ಲು ಒಳಗೈತಾ?
ಹಾ,
ಅಯ್ಯಯ್ಯೋ ಕರ್ಮ. ಆ ಚೊಂಬೆಲ್ಲೈತೆ?
ಚೊಂಬು ಬಕೀಟು ಎಲ್ಲ ಒಳಗಿದೆ, ತಿರುಗಿಸು ಬರುತ್ತೆ.
ನೀರು ಎನ್ನ?
ಕೊಳಾಯ್ನ
ಓ ಗೋವಿಂದ
ಬೇಗ ಬಂದ್ಬಿಡಪ್ಪ, ಗಂಟು ಮಾಡಕ್ ಹೋಗ್ಬೇಕು. ಹಾ,
ಗೋವಿಂದ, ಇತ್ಲೆಲ್ಲಯ್ಯ?
ಅಲ್ಲೇ ಇದೆ ನೋಡಪ್ಪ.
ಇಲ್ಲಿ ಕಾಣ್ತಿಲ್ಲ ಬಾರಯ್ಯ.
ಯೋ ಅಲ್ಲೇ ಇದೆ ನೋಡಯ್ಯ, ಅಲ್ಲೇ ಇದೆ ನೋಡಯ್ಯ. ನಿನ್ ಗಂಟಿಟ್ಟಿದ್ದಿಲ್ಲ ಅದು
ಅದು ಕುರ್ಚಿ ಅಲ್ವಾ ಗೋವಿಂದ?
ಕುರ್ಚಿ ಅಲ್ಲಪ್ಪ, ನಿನ್ ಗಂಟು ತೆಗಿ. ಒಳ್ಳೆ ಎಡವಟ್ರಾಯ.
ಎತ್ತದೆ ಎತ್ತದೆ.
ಅದನ್ ಮೇಲೆ ಕೆತ್ತು. ಅದನ್ನೇ ಇಂಗ್ಲಿಷ್ ನಲ್ಲಿ ಕಮೋಡ್ ಅನ್ನೋದು.
ಇದು ನಾನು ಬಲಿ ಎಡವಟ್ಟಾಗತ್ತಲ್ಲ.
ಅದ್ರ ಮೇಲೆ ಕೂತ್ಕೋ.
ಕೂತ್ಕೊಂಡೆ,
ಯೋ ತಿರುಗಯ್ಯ, ಕುರ್ಚಿ ಮೇಲೆ ಕೂತ್ಕೋತಲ್ಲ, ರೀತಿ ಕೂತ್ಕೋ.
ತಿರುಗ್ದೆ, ಕೂತ್ಕೊಂಡೆ.
ಗೋವಿಂದ, ನಮ್ ಬಯಲ್ನಾಟಕದಾಗೆ ಮಹಾರಾಜರು ಸಿಂಹಾಸನದ ಮೇಲೆ ಕುಂತಂಗೆ ಅನ್ನು.
ಹಾ ಹಾ, ಹಾಗೆ ಇಲ್ಲಿ ನೀನೇ ಮಹಾರಾಜ. ಶುರು ಹಚ್ಕೋ. ಯೋ ಏನಯ್ಯ ಬಾರಯ್ಯ,
ಏ ಅದೇನೋ ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ಟೆ.
ದುಡ್ಡು ಮಾಡೋಕೆ.
ಓ ಬಾಬಾ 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 ಬಾ. ಗೋವಿಂದ, ಅದೇನೋ ಈ ಪಾಲ್ಟಿ ಜನ ಸಂತೆನಾ?
ಸಂತೆ ಅಲ್ಲ, ಶಿವರಾತ್ರಿ ಜಾಗರಣೆ.
ಶಿವರಾತ್ರಿನಾ? ಶಿವ ಶಿವ,
ಹೌದು, ನಿಮ್ ಊರ್ನಲ್ಲಿ ವರ್ಷಕ್ಕೆ ಎಷ್ಟು ದಿವಸ ಜಾಗರಣೆ ಇರ್ತಾರೆ?
ಒಂದೇ ದಿನ ಬಾ.
ಈ ಮಾಯಾಪುರದಲ್ಲಿ ವರ್ಷ ಪೂರ್ತಿ ಜಾಗರಣೆ.
ಶಿವಭಕ್ತರು ಜಾಸ್ತಿ ಅಂತ ಕಾಣುತ್ತೆ.
ಶಿವಭಕ್ತರಲ್ಲ, ಲಕ್ಷ್ಮಕ್ಕನ ಭಕ್ತರು.
ಹೌದಾ?
ಹಾ,
ಹೌದು. ಅದೇನ ಆಟ?
ಆನೆ ಕುದುರೆ ಆಟ.
ನಾವ್ ಆಡನ್ವಾ?
ತೆಗಿ ಬಂಡವಾಳ.
ತಗೋ ತಗೋ, ಎಂಟಾಣಿಗೆ ಆಡ್ಬಿಡು.
ಎಂಟಾಣೆ ಬಿಗ್ ಸ್ಟೋನ್ ತಗೊಂಡ್ಕೊಟ್ರೆ ಮುಖದ ಮೇಲೆ ಹಾಕ್ತಾರೆ.
ಹ್ಮ್ ಹ್ಮ್ ಇನ್ನೊಂದು ಎಂಟಾಣಿ ಕೊಡ್ತೀನಿ, ಒಂದ್ ರೂಪಾಯಿಗೆ ಆಡ್ಬಿಡು. ಆಡು.
ಒಳ್ಳೆ ಎಡವಟ್ರಯ ಅಲ್ಲಯ್ಯ, ಹಿಂಗೆಲ್ಲ ಕಂಜೂಸ್ ಮಾಡಬಾರ್ದು. ನೀ ಸಾವುಕಾರ ಆಗ್ಬೇಕೋ ಬೇಡವೋ?
ಆಗ್ಬೇಕು. ಹೌದು, ನನ್ನನ್ ಮಾತ್ರ ಸಾಹುಕಾರ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತೀಯಲ್ಲ, ನೀನ್ ಯಾಕಿನ್ನೂ ಸಾಹುಕಾರ ಆಗಿಲ್ಲ?
ಗೋವಿಂದ, ನನ್ನ ಸರ್ವಿಸ್ ನಲ್ಲಿ ನಾನು ಒಂಬತ್ತು ಸಲ ಸಾಹುಕಾರನಾಗಿ ಹತ್ತೊಂಬತ್ತು ಸಲ ಬಿಕಾರಿ ಆಗಿದ್ದೀನಿ.
ಗೋವಿಂದ, ಹ್ಮ್
ಒಂದೇ ಒಂದ್ ಸಲ ಸಾಹುಕಾರನಾಗೋದಕ್ಕೆ ಹಿಂದೂ ಮುಂದೂ ನೋಡ್ತಿಲ್ಲಯ್ಯ. ತೆಗೆಯ ನೂರು ರೂಪಾಯಿ.
ಹ್ಮ್ ಗೋವಿಂದ ಗೋವಿಂದ, ನೂರು ರೂಪಾಯಿ ಕೊಟ್ರೆ ಎಷ್ಟು ಕೊಡ್ತಾರೆ?
ಹಾ, ಮೂರ್ ಸಾವಿರ.
ಓ, ಮೂರ್ ಸಾವಿರ. ಒಳ್ಳೇದು ಒಳ್ಳೇದು ಒಳ್ಳೇದು.
ಬನ್ನಿ ಸರ್ ಬನ್ನಿ, ಆನೆ ಖಾಲಿ ಇದೆ, ಒಂಟೆ ಖಾಲಿ ಇದೆ, ನಿಮ್ಮ ಅದೃಷ್ಟ ಪರೀಕ್ಷೆ ಮಾಡಿ ಬನ್ನಿ.
ಯಾವ್ದ್ರ ಮೇಲೆ ಕಟ್ಲಿ?
ಆನೆ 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 ಮೇಲೆ ಕಟ್ಟು.
ಆ ತಗೊಳಪ್ಪ.
ಹಾ ಆನೆ. ಹಾ.
ಆ ಆನೆ.
ಆನೆ ಆನೆ. ಅಯ್ಯೋ, ಯಾವ ಬಿದ್ದೋಗ್ಯಾವ? ಅಯ್ಯೋ, ಏನ್ ತೂಕ ಇದು? ಅಯ್ಯೋ, ಹಾ,
Oh, oh, Rambo!
ಅಯ್ಯೋ, ಅಮ್ಮ,
And I want you. Come on, darling.
ಅಯ್ಯೋ, ಏ ಯಾತವ ನಿನ್ ಕೈನ?
Come, you come on.
ಅಯ್ಯೋ, ಅಲ್ಲಿ ಮೇಲೆ ಮಂಗವ್ವ, ಏನವ ನಿಲ್ಲೇ ಇದೆ?
I want you.
ಅಯ್ಯೋ ಅಯ್ಯೋ ಅಯ್ಯೋ,
Come on. Come on, darling.
Govinda, ಏನಪ್ಪ ನಿನ್ ಲೀಲೆ? ಈ ಕಲಿಯುಗನ ಈ ಪಾಟಿ ಕೆಡಿಸ್ಬಿಟ್ಟಿಲ್ಲಪ್ಪ. ಒಂದ್ ಹೆಣ್ಣು ಒಂದ್ ಗಂಡನ್ನ ತಲೆ ಎತ್ತಿ ನೋಡೋದೇ ಮಹಾಪಾಪ ಅಂತ ನಮ್ ಹಿರಿಯರು ಹೇಳ್ತಿದ್ರು. ಆದ್ರೆ ಇಲ್ಲಿ ಈ ಮಾಯಾಪುರದಲ್ಲಿ ಗಂಡು ಹೆಣ್ಣು ಎಲ್ಲಾ ಒಟ್ಟಿಗೆ ಸೇರ್ಕೊಂಡು ಸಗಣಿ ಉಳಗಳ್ತಾರೆ, ವಿಲಿ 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 ಅಂತ ಒದ್ದಾಡ್ತಿದಾರಲ್ಲಪ್ಪ. ಅದೇನ್ ಕಾಲ ಬಂತು, ಏನ್ ಕರ್ಮ.
ಅದು ಯಾರು ನೋಡುವ?
Oh, Rambo.
ಅಯ್ಯೋ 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 ಕಬಡ್ಡಿ, ಅಯ್ಯೋ ನೀರನ್ನ ಬಂದ್ಬಿಡ್ತು, ಅಯ್ಯೋ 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 ಕಬಡ್ಡಿ, ಅಯ್ಯೋ ಅಯ್ಯೋ ಕಬಡ್ಡಿ kabaddi,
I come on. Come on, come on, darling.
ಹಾ ಯೋ ಗೋವಿಂದ, ಇಲ್ಲಿ ಕೂತಿದ್ದೀಯನಯ್ಯ? ರಾತ್ರಿ ಎಲ್ಲ ಎಲ್ಲಯ್ಯ ಹೋಗಿದ್ದೆ, ಒಳಗೆಲ್ಲ ಹುಡುಕದ್ನಲ್ಲಪ್ಪ. ಬೆಳಗಾಯ್ತು, ಹೋಗೋಣ ನಡಿ. ಓಹೋ, ದುಡ್ಡು ಹೋಯ್ತು ಅಂತ ಅಳ್ತಾ ಇದೀಯಾ? ಹೋಗ್ಲಿ ಬಿಡಯ್ಯ.
ಅದಕ್ಕಲ್ಲಯ್ಯ, ಇದಕ್ಕೆ ನಾನು ಅಂಬೋ ಅಂತ ನಿಂತ್ಕೊಂಡಿದ್ದೆ, ಅವಳು ರ್ಯಾಂಬೋ ಅಂತ ಬಂದು ಹಿಡ್ಕೊಂಡು ಈ ಪಾರ್ಟಿ ಕಬ್ಬು ಎಬ್ಬಿಸ್ಬಿಟ್ಲಯ್ಯ, ನನ್ ಚೀಲ ಹೋಯ್ತಲ್ಲಯ್ಯ.
ಏನಯ್ಯ ಇದು ಗೋವಿಂದ? ಇನ್ನೇನು ಬಿಡಯ್ಯ, ಲಾಭನೇ ಆಯ್ತಲ್ಲ.
ಅದಂಗೆ
ಒಂದ್ ಕಡೆ ಹಣ ಲಾಸ್ ಆದ್ರೂ ಇನ್ನೊಂದ್ ಕಡೆ ಹುಡುಗಿ ಲಾಭ ಆಯ್ತಲ್ಲ.
ನನ್ ತಾಯಿ ಸತ್ವಾಗ್ಲು ನಾನು ಮುಟ್ಲಿಲ್ಲಯ್ಯ, ತಪ್ಪಿದ್ನಯ್ಯ.
ಅದಿರ್ಲಿ, ಈಗ ಅದನ್ನೆಲ್ಲ ಸ್ವಲ್ಪ ಒರ್ಸ್ಕೊತ್ಯಾ?
ಹಾ, ಒರ್ಸ್ಕೊತೀನಿ.
ಹಾ ಹಾ
ಅಯ್ಯೋ ಪಿಚ್ಚು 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 ಅಂತ ಹೋಯ್ತಾ?
ಇಲ್ಲಿ ಆನ್
ಗೋವಿಂದ, ಏನ್ ಬಾಯಿಗಿಟ್ಟೆ?
ನಮ್ಮ ಮಾಯಾಪುರದ ಟೂ ಟ್ವೆಂಟಿ ಸ್ಪೆಷಲ್ ಬೀಡ.
ಎಲ್ಲ ಅಡ್ಕೆ ಇದ್ದಂಗೈತೆ?
ಬರೀ ಎಲೆ ಅಡಕೆ ಅಲ್ಲ ಎಡವಟ್ರಾಯ, ಎಲೆಲೆಲೆ ಅಡಿಕೆ.
ಎಲ್ಲೆಲ್ಲೆಲ್ಲೆಲ್ಲ ಅಡ್ಕೆ ಏನಿದು ವಿಶೇಷ?
ಅದನ್ನ ಚೆನ್ನಾಗಿ ಅಗದು ರಸನ ಒಂದ್ಸಲ ನುಂಗು.
ನುಂಗಾಯ್ತು.
ಆ ಮುದುಕಿನ ಒಂದ್ಸಲ ರಸವತ್ತಾಗ ನೋಡು.
ಗೋವಿಂದ, ಇದೇನಿದು ವೆಂಕಟೇಶ್ವರನ್ ಮಹಾತ್ಮೆ? ಅರವತ್ತು ಹೋಗಿ ಹದಿನಾರು ಆಗೋಯ್ತಲ್ಲ.
ಅದೇ ಕಣಯ್ಯ ಟೂ ಟ್ವೆಂಟಿ ಮಹಿಮೆ.